Hi hello friends, welcome back to my channel. Friends, ರಾಯರ 353ನೇ ವರ್ಷದ ಆರಾಧನೆ ಇದೆ. 20ನೇ ತಾರೀಕಿಂದನೇ ಸ್ಟಾರ್ಟ್ ಆಗಿದೆ. 20ನೇ ತಾರೀಕಿಂದ 24ರ ತನಕನೂ ಕೂಡ ಆರಾಧನೆ ನಡೀತಾ ಇರುತ್ತೆ ರಾಯರಿಗೆ. ಕಲಿಯುಗದ ಕಾಮಧೇನು ನಮ್ಮ ಶ್ರೀ ಗುರುಗಳು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಮನೆಗೆ ನಾನು ಫ್ಲಿಪ್ಕಾರ್ಟಲ್ಲಿ ಏನೋ ಬುಕ್ ಮಾಡಿದ್ದೆ ದೇವ್ರ ಮನೆಗೆ. ಗುರುವಾರನೇ ಬಂತು. ಗುರುವಾರ 10:30ಗೆ ಫೋನ್ ಮಾಡಿ ಫ್ಲಿಪ್ಕಾರ್ಟಿಂದ ನಿಮ್ಗೊಂದು ಪಾರ್ಸಲ್ ಬಂದಿದೆ ಅಂದ್ಬಿಟ್ಟು ಫೋನ್ ಮಾಡಿದರು. ನಮ್ಮ ಮನೆಯವರು ಹೋಗಿ ತೊಗೊಂಡು ಬಂದರು. ತೊಗೊಂಡು ಬಂದು ಓಪನ್ ಮಾಡ್ತಾ ಇದ್ದಾರೆ. ಗುರುವಾರ ನಿನ್ನೆ ವಿಡಿಯೋ ಇದು. ಅವರೇ ಓಪನ್ ಮಾಡಿ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದಾರೆ. ಪ್ಯಾಕಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿರ್ತಾರೆ. ನಾನು ಏನೇ ತರಿಸ್ಬೇಕಾದ್ರೂ ನಾನು ಫ್ಲಿಪ್ಕಾರ್ಟಲ್ಲೇ ತರಿಸ್ಕೊಳ್ತೀನಿ, ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಅವ್ರು ಪ್ಯಾಕಿಂಗ್ ಮಾಡೋದೇ ಇರ್ಬೋದು, ಪ್ರಾಡಕ್ಟ್ ಎಲ್ಲ ಚೆನ್ನಾಗಿರುತ್ತೆ. ನೋಡಿ, ನಾನು ಇದೇನು ಅಂತ ತೋರಿಸ್ತೀನಿ, ಹೇಳ್ತಾನೂ ಹೋಗ್ತೀನಿ. ಇದು ಇವಾಗ ಓಪನ್ ಮಾಡ್ತಾ ಇದ್ದಾರೆ ಅಲ್ವಾ, ಇದು ಗಂಧದ ಕಡ್ಡಿನ ಸಿಗಿಸ್ಬಿಟ್ಟು ಹಾಕ್ತಾರೆ ಅಲ್ವಾ. ಈ ಬೂದಿ ಎಲ್ಲ ಗಂಧದ ಕಡ್ಡಿ ಸಿಗಿಸ್ದಾಗೆಲ್ಲ ಬೂದಿ ಎಲ್ಲ ಕೆಳಗಡೆ ಎಲ್ಲ ಉದುರಿರುತ್ತೆ. ಇದು ನನ್ನ ಮಗಳು ಫ್ಲಿಪ್ಕಾರ್ಟಲ್ಲಿ ನೋಡಿ ಬುಕ್ ಮಾಡಿದ್ದು. ಅವಳು ಹೇಳಿದ್ಲು, ಅಮ್ಮ ದೇವ್ರ ಮನೆ ಮುಂದೆ ಗಂಧದ ಕಡ್ಡಿ ಎಲ್ಲ ಸಿಗ್ಸಿರ್ತೀವಿ, ಹುರಿದ್ಬಿಟ್ಟು ಅದು ಬೂದಿ ಎಲ್ಲ ಉದ್ರಿ ಗಲೀಜಾಗಿ ಕಾಣಿಸ್ತಿರುತ್ತೆ, ಈ ರೀತಿದ ಒಂದು ತರಿಸ್ಕೊಳ್ಳೋಣ ಅಮ್ಮ ಚೆನ್ನಾಗಿರುತ್ತೆ ಅಂತ ಅವಳೇ ನೋಡಿ ಬುಕ್ ಮಾಡಿದ್ದು. ಇದು ಧೂಪದ ಬತ್ತಿ ಎಲ್ಲ ಹಚ್ಚಿ ಇಡ್ತೀವಿ ಅಲ್ವಾ, ದಪ್ಪ ದಪ್ಪ ಗಂಧದ ಕಡ್ಡಿ 50 ರೂಪಾಯಿಂದ 40 ರೂಪಾಯಿಂದ ವೈಸ್ಟಿಕ್ ಗಂಧದ ಕಡ್ಡಿ ಅದೆಲ್ಲ ತಗೊಳ್ತೀವಿ ಅಲ್ವಾ. ದಪ್ಪ ಗಂಧದ ಕಡ್ಡಿ ಪೊಟ್ಟಣದಲ್ಲಿ ಈ ಬತ್ತಿ ಎಲ್ಲ ಕೊಟ್ಟಿರ್ತಾರೆ, ಧೂಪದ ಬತ್ತಿ ಎಲ್ಲನೂ. ಅದನ್ನು ಆರಾಮಾಗಿ ಇದರಲ್ಲಿ ಹಚ್ಚಿ ಇಟ್ಟರೆ ಬೂದಿ ಎಲ್ಲ ಉದ್ರಿ ಗಲೀಜಾಗಿ ಕಾಣಿಸೋದಿಲ್ಲ, ನೀಟಾಗಿರುತ್ತೆ. ಅದನ್ನು ನಾವು ಹುರಿದಾದ್ಮೇಲೆ ನಾವು ತೆಗೆದುಬಿಟ್ಟು ಹಾಕ್ಬೋದು, ತುಳಸಿ ಗಿಡಕ್ಕೆ ಹಾಕ್ತಾರೋ ಹಾಕ್ಬೋದು. ಹಾಗಾಗಿ ನಾವು ಇದನ್ನು ತರಿಸ್ಕೊಂಡ್ವಿ. ಮಕ್ಕಳೇ ನಮ್ಮ ಮನೆಯಲ್ಲಿ ಇವತ್ತು ಪೂಜೆ ಮಾಡ್ತಾಯಿದ್ರು ಗುರುವಾರ ದಿನ. ಅವರು ಸಾಯಂಕಾಲ ಸ್ಕೂಲಿಂದ ಬಂದು ಸ್ನಾನ ಮಾಡಿಕೊಂಡು ಇಬ್ಬರೂ ಪೂಜೆ ಮಾಡ್ತಾಯಿದ್ರು. ನಮ್ಮ ಮನೇಲಿ ಧೂಪದ ಬತ್ತಿ ಅಷ್ಟೊಂದಾಗಿ ಜಾಸ್ತಿ ಹಚ್ಚೋದಿಲ್ಲ, ಯಾಕಂದರೆ ನಮಗೆ ನೀರು ಕಾಯಿಸೋ ಹಂಡೆ ನೀರಲ್ಲೇ ಇದೆಯಲ್ವ. ಹಾಗಾಗಿ ನಾವು ಕೆಂಡ ಆರಾಮಾಗಿ ಕೆಂಡ ಸಿಗುತ್ತೆ ನಮಗೆ. ನಾವು ಧೂಪನ ಪುಡಿ ಇರುತ್ತೆ ಅಲ್ವಾ, ಧೂಪ ಅಂತ ಸಿಗುತ್ತೆ ಅಲ್ವಾ, ಅದನ್ನು ತಗೊಂಡು ಬಂದು ಹಾಕ್ತೀವಿ. ಈ ರೀತಿ ಧೂಪದ ಬತ್ತಿ ಹಚ್ಚೋದು ತುಂಬಾ ಅಪರೂಪ ನಮ್ಮ ಮನೆಯಲ್ಲಿ. ಅಕಸ್ಮಾತ್ ಏನಾದರೂ ನೀರು ಕಾಯಿಸೋ ಹಂಡೆಗೆ ಬೆಂಕಿ ಹಾಕಿಲ್ಲ ಅನ್ನೋ ದಿವಸಕ್ಕೆ, ಮಾಮೂಲಿ ದಿನಕ್ಕೆ ನಾವು ಹೀಟ್ರಲ್ಲಿ ನೀರು ಕಾಯಿಸ್ಕೊಂಡು ಸ್ನಾನ ಮಾಡ್ಕೊಳ್ತೀವಿ ಅಲ್ವಾ, ಆವಾಗ ಮಾತ್ರ ಈ ಧೂಪದ ಬತ್ತಿನ ಉಪಯೋಗಿಸ್ತೀವಿ. ನನಗಂತೂ ಈ ಗಂಧದ ಕಡ್ಡಿ ಸ್ಟ್ಯಾಂಡು ಮತ್ತು ಧೂಪದ ಬತ್ತಿ ಹಚ್ಚೋದು ಎರಡೂ ಕೂಡ ತುಂಬಾ ಇಷ್ಟ ಆಯಿತು. ಆವಾಗೆಲ್ಲ ಗಂಧದ ಕಡ್ಡಿನ ಸಿಗಿಸ್ಬಿಟ್ಟು ಈ ರೀತಿ ಇಡ್ತಿದ್ವಿ. ಹುರಿದು ಹೋದ್ಮೇಲೆ ಬೂದಿ ಬೀಳುತ್ತೆ ಅಲ್ವಾ, ಆವಾಗೆಲ್ಲ ಸ್ವಲ್ಪ ಹೊತ್ತಿಗೆ ಎಷ್ಟೇ ನೀಟಾಗಿ ಇಟ್ಟಿದ್ರು ದೇವ್ರ ಮನೆ ಹತ್ರ ಗಲೀಜು ಗಲೀಜು ಥರ ಕಾಣಿಸ್ತಿತ್ತು. ಇವಾಗ ಒಂಥರ ನೀಟಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಯಿತು ಎರಡೂ. ಇವೆರಡಕ್ಕೂ ಅಮೌಂಟ್ ಎಷ್ಟು ಅಂದರೆ 2ರಿಂದ 230 ರೂಪಾಯಿ ಅಷ್ಟೇ. ನಾವು ಫ್ಲಿಪ್ಕಾರ್ಟ್ಗೆ ಹೋಗಿ ಗಂಧದ ಕಡ್ಡಿ ಸ್ಟ್ಯಾಂಡು ಮತ್ತು ಧೂಪದ ಹೋಲ್ಡರ್ ಅಂತ ಸರ್ಚ್ ಮಾಡಿದರೆ ನಮಗೆ ಸಿಗುತ್ತೆ ಅದರಲ್ಲಿ. ಇದಕ್ಕೆ ಲಾಕರು ಕೂಡ ಇದೆ, ಧೂಪದ ಬತ್ತಿ ಹಚ್ಚಿ ಇಡೋದಕ್ಕೆ ಲಾಕರು ಕೂಡ ಕೊಟ್ಟಿದ್ದಾರೆ. ಹಾಗೆ ಗಂಧದ ಕಡ್ಡಿ ಸ್ಟ್ಯಾಂಡು ಕೂಡ ತುಂಬ ಮಂದವಾಗಿ ಸ್ಟೀಲ್ದು, ಅದು ತುಂಬ ಚೆನ್ನಾಗಿದೆ, ತರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ನನಗಂತೂ ಗುರುವಾರ ದಿನ ಬಂದಿದ್ದೆ ಅಂತೂ ನಂಗೆ ತುಂಬಾ ಖುಷಿ ಆಯಿತು. ಗುರುವಾರ ದಿನವೇ ಬಂತು ಅದು. ನಾವು ಬುಕ್ ಮಾಡಿದ್ದು 3 ದಿನಕ್ಕೆ ಬಂದು ತಲುಪ್ತು ನಮಗೆ. ಹಾಗೆಯೇ ಪೂಜೆ ಎಲ್ಲ ಮನೇಲಿ ಮುಗಿಸ್ಕೊಂಡು ನಾವು ಸಾಯಂಕಾಲ ರಾಯರ ಮಠಕ್ಕೆ ಹೋದ್ವಿ. ರಾಯರ ಮಠದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ರಾತ್ರಿ ಟೈಮ್ ಅಂತೂ ನೈಟ್ ಟೈಮು ಸೂಪರಾಗಿ ಕಾಣಿಸ್ತಾ ಇತ್ತು. ತುಂಬ ಜನನೂ ಕೂಡ ಬಂದಿದ್ದರು. ಇವತ್ತು ಮಧ್ಯಾಹ್ನ ಊಟನೂ ಕೂಡ ಆಗಿತ್ತು. ಗುರುವಾರ ಮಧ್ಯಾಹ್ನ ಅಲ್ಲಿ ಊಟ ಎಲ್ಲ ಅನ್ನದಾನ ಎಲ್ಲ ಆಗಿತ್ತು. ನಾವು ಪ್ರತಿ ಗುರುವಾರ ಹೋಗ್ತಾನೆ ಇರ್ತೀವಿ. ಇವತ್ತಂತೂ ರಾಯರ ಬೃಂದಾವನ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ರೆಡಿ ಮಾಡಿ ಎಲ್ಲ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು. ನೋಡೋದಕ್ಕೆ ನಿಜವಾಗ್ಲೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ರಾಯರ ಬೃಂದಾವನ. ಹಾಗೆಯೇ ಅಲ್ಲಿ ರಥೋತ್ಸವನೂ ಕೂಡ ಮಾಡ್ತಾಯಿದ್ರು. ಮತ್ತು ಒಂದು ಕಡೆ ಸಂಗೀತ ಕಾರ್ಯಕ್ರಮ, ರಾಯರ ಹಾಡುಗಳು, ಇದೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲನೂ ನಡೀತಾ ಇತ್ತು ಇವತ್ತು ರಾಯರ ಮಠದಲ್ಲಿ. ನಾವು ರಾಯರ ಮಠಕ್ಕೆ ಹೋಗಿ ಸುಮಾರು 1.5 ಗಂಟೆ ಟೈಮು ನಾವು ಅಲ್ಲೇ ಇದ್ವಿ. ಎಲ್ಲ ನೋಡಿಕೊಂಡು ತುಪ್ಪದ ದೀಪ ಎಲ್ಲ ಹಚ್ಚಿ ಹಾಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿಕೊಂಡು ಅಕ್ಷತೆ ಇಸ್ಕೊಂಡು ಮಂತ್ರಾಕ್ಷತೆ ಇಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಂತ್ರಾಕ್ಷತೆ ಕೈಲಿ ಹಿಡ್ಕೊಂಡು ರಾಯರನ್ನ ಸ್ಮರಿಸ್ಬಿಟ್ರೆ ನಮ್ಮ ಮನಸ್ಸಿನಲ್ಲಿ ಮನೆಯಲ್ಲಿ ಏನೇ ಕಷ್ಟ ಏನೇ ಇದ್ದರೂ ಮನಸ್ಸಿನಲ್ಲಿ ಎಲ್ಲ ತಿಳಿ ಅನಿಸ್ಬಿಡುತ್ತೆ. ಅಷ್ಟು ಶಕ್ತಿ ಇದೆ ರಾಯರ ಹತ್ರ ನಿಜವಾಗ್ಲೂ. ಆ ರಾಯರ ಮಠಕ್ಕೆ ಹೋದ್ರೇ ಒಂಥರ ಎನರ್ಜಿ ಬರುತ್ತೆ ನಿಜವಾಗ್ಲೂ, ಅಷ್ಟು ನೆಮ್ಮದಿ ಸಿಗುತ್ತೆ ರಾಯರ ಹತ್ರ. ರಾಯರ ಮಠಕ್ಕೆ ಹೋದರೆ ಇನ್ನೂ ಸ್ವಲ್ಪ ಹೊತ್ತು ಇದ್ದು ಹೋಗೋಣ ಅನ್ನೋವಷ್ಟು ಖುಷಿ ಇರುತ್ತೆ, ನೆಮ್ಮದಿ ಇರುತ್ತೆ ಅಲ್ಲಿ ರಾಯರ ಹತ್ರ ಮಠದಲ್ಲಿ, ವೃಂದಾವನದ ಹತ್ರ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ರಾಯರ 353ನೇ ವರ್ಷದ ಆರಾಧನೆ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.